Audio Jungle. Audio Jungle.
ಏಪ್ರಿಲ್ ಇಪ್ಪತ್ಮೂರರಂದು ಬೃಹತ್ ಜನಕ್ರಾಂತಿ ಸಮಾವೇಶ. ಬೆಂಗಳೂರಿನಲ್ಲಿ ಇದೇ ಏಪ್ರಿಲ್ ಇಪ್ಪತ್ಮೂರರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ನಾಲ್ಕನೇ ಜನ್ಮದಿನದ ಅಂಗವಾಗಿ ಕೋಮುವಾದ ಧಿಕ್ಕರಿಸಿ, ಸಂವಿಧಾನವನ್ನು ರಕ್ಷಿಸಿ, ದಲಿತರ ಅಭ- ಅಭಿವೃದ್ಧಿಗಾಗಿ ಬೃಹತ್ ಜನಕ್ರಾಂತಿ ಸಮಾವೇಶ ನಡೆಯಲಿದ್ದು, ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಡಿಎಸ್ಎಸ್ ತಾಲೂಕು ಸಂಘಟನಾ ಸಂಚಾಲಕ ಹರಿವೇಸಂದ್ರ ಕೃಷ್ಣಪ್ಪ ಅವರು ಮನವಿ ಮಾಡಿದರು. ಪಟ್ಟಣದ ಪರಿವೀಕ್ಷಣಾ ಮಂದಿರದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕ ಎಂ ಗುರುಮೂರ್ತಿಯವರ ನೇತೃತ್ವದಲ್ಲಿ ನಡೀತಾ ಇದ್ದು, ಜನಕ್ರಾಂತಿ ಸಮಾವೇಶದಲ್ಲಿ ದಲಿತರ ಹದಿನೈದು ಹಕ್ಕೊತ್ತಾಯಗಳನ್ನು ಮಂಡಿಸಲಾಗುತ್ತೆ. ಪ್ರಗತಿಪರ ಸಂಘಟನೆಗಳು, ದಲಿತ ಮುಖಂಡರು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಮನವಿ ಮಾಡಿದರು. ಡಿಎಸ್ಎಸ್ ಮುಖಂಡ ಸಿ ಎಸ್ ಪುರ ಬೆಟ್ಟಸ್ವಾಮಿ ಅವರು ಕೂಡ ಮಾತನಾಡಿದರು. ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳು ಕಳೆದರೂ ಕೂಡ ಅಲ್ಲಿಂದ ಇಲ್ಲಿಯ ತನಕ ಕೆಲವು ಕೋಮುವಾದಿ ಸಂಘಟನೆಗಳು ಸಂವಿಧಾನವನ್ನು ವಿರೋಧಿಸಿಕೊಂಡೇ ಬರ್ತಾ ಇವೆ. ಸಂವಿಧಾನದ ಉಳಿವಿಗಾಗಿ ದಲಿತಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಕೈಜೋಡಿಸಬೇಕು, ಜನಕ್ರಾಂತಿ ಸಮಾವೇಶವನ್ನು ಯಶಸ್ವಿಗೊಳಿಸಬೇಕು ಅಂತ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಡಿಎಸ್ಎಸ್ ತಾಲೂಕು ಉಸ್ತುವಾರಿ ನರೇಂದ್ರ ಕುಮಾರ್, ನಗರ ಸಂಚಾಲಕ ಜಿ ಎಚ್ ಕೃಷ್ಣಸ್ವಾಮಿ ಸೇರಿದಂತೆ ಹಲವು ದಲಿತ ಮುಖಂಡರು ಹಾಜರಿದ್ದರು. ವರದಿ ಶ್ರೀಕಾಂತ್ ಗುಬ್ಬಿ.
ಕಮಿಟಿ ಕರೆದ್ರೆ ಸರ್.
ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಸಂಘದಿಂದ ಡಾಕ್ಟರ್ ಬಾಬಾ ಸಾಹೇಬರು ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮದಿನದ ಅಂಗವಾಗಿ ಏನಿವತ್ತು ಜನಕ್ರಾಂತಿ ಕಾರ್ಯಕ್ರಮ ಸಮಾವೇಶವನ್ನು ಹಮ್ಮಿಕೊಂಡಿದೆ. ಹಂಗಾಗಿ ನಮ್ಮ ಗುರುಮೂರ್ತಿ ಎಂ ಗುರುಮೂರ್ತಿಯವರು ಶಿವಮೊಗ್ಗ ಅವರು ರಾಜ್ಯ ಸಂಚಾಲಕರು ನೇತೃತ್ವದಲ್ಲಿ ಇವತ್ತು ಇಡೀ ರಾಜ್ಯದ ಜನ ಎಲ್ಲರನ್ನೂ ಸೇರಿಸಿ ಒಂದು ಜನದ ಕ್ರಾಂತಿ ಸಮಾವೇಶವನ್ನು ಹಮ್ಮಿಕೊಂಡಿದ್ದಾರೆ. ಹಂಗಾಗಿ ನಾವು ಇವತ್ತು ಅವರು ಏನು ನಮ್ಮ ರಾಜ್ಯ ಅಧ್ಯಕ್ಷರು ಎಂ ಗುರುಮೂರ್ತಿ ಅವರ ನೇತೃತ್ವದಲ್ಲಿ ನಮ್ಮ ಗುಬ್ಬಿ ತಾಲೂಕಿನಿಂದನ ಏನು ಬೆಂಗಳೂರು ಚಲೋ ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಒತ್ತು ಕೊಟ್ಟು ನಮ್ಮ ದಲಿತ ಮುಖಂಡರುಗಳು ಇನ್ನೊಂದು ಮತ್ತೊಂದು ಎಲ್ಲ ಜನಾಂಗದ ಪರವಾಗಿ ಏನು ತುಳಿತಕ್ಕೆ ಒಳ ಒಳಗಾಗಿದಾರೋ ಅಂಥ ಜನಾಂಗದ ಪರವಾಗಿ ಎಲ್ಲರೂ ಸಹಕರಿಸಿ ಈ ಬೆಂಗಳೂರು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ಅಂತೇಳಿ ಈ ತಾಲೂಕಿನಿಂದನ ಹೆಚ್ಚಿನ ರೀತಿಯಾಗಿ ನಾವು ಜನ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗೋಕ್ಕೆ ಹೊರಟಿದ್ದೀವಿ. ಹಲವಾರು ಬೇಡಿಕೆಗಳು ಇಟ್ಟಿದ್ದಾರೆ. ಆ ಹಲವಾರು ಬೇಡಿಕೆಗಳು ಆ ಸಮಾವೇಶದಲ್ಲಿ ನಮ್ಮ ಎಮ್ಮ ಗುರುಮೂರ್ತಣ್ಣವರು ನೇತೃತ್ವದಲ್ಲಿ ಈ ಸಮಾವೇಶವನ್ನು ಆ ಜಾರಿಗೊಳಿಸ್ಬೇಕು ಅನ್ನೋ ಉದ್ದೇಶಕ್ಕೆ ಇದನ್ನೆಲ್ಲ ಸಮಾವೇಶ ಇಟ್ಕೊಂಡು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಹಾಗಾಗಿ ಎಲ್ಲ ಹೆಚ್ಚಿನ ರೀತಿಯಲ್ಲಿ ನಮ್ಮ ದಲಿತ ಮುಖಂಡರುಗಳು ಹಾಗೆ ಕಾರ್ಯಕರ್ತರುಗಳು ಹಾಗೆ ಎಲ್ಲ ನಮ್ಮ ಏನು ದಲಿತ ತುಳಿತಕ್ಕೆ ಒಳಗಾಗಿದ್ದಾರೋ ಎಲ್ಲ ಜನಾಂಗದ ಪರವಾಗಿ ಎಲ್ಲರೂ ಸಹಕರಿಸ್ಬೇಕು. ಈ ಬೆಂಗಳೂರು ಚಲೋ ಆ, ಯಶಸ್ವಿಗೊಳಿಸ್ಬೇಕು ಅಂತೇಳಿ ನಾನು ನಮ್ಮಲ್ಲಿ ಮನವಿ ಮಾಡ್ತೇನೆ. ತಾಲೂಕಿನಿಂದ ಏನಿವತ್ತು ನಮ್ಮ ಎಂ ಗುರುಮೂರ್ತಿಯವರ ನೇತೃತ್ವದಲ್ಲಿ ಒಂದು ಜನಕ್ರಾಂತಿ ಸಮಾವೇಶ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ.
ಬಾ ಮಹೇಶ.
ಏಪ್ರಿಲ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಬುಧವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಆ, ಬಾಬು ಜಗಜೀವನ್ ರಾಮ್ ಅವರ ಸಂಶೋಧನಾ ಕೇಂದ್ರ, ಸುಮ್ಮನಹಳ್ಳಿ, ಮಾಗಡಿ ರಸ್ತೆ, ಬೆಂಗಳೂರು ಚಲೋ ಕಾರ್ಯಕ್ರಮಕ್ಕೆ ಎಲ್ಲ ಹೆಚ್ಚಿನದಾಗಿ ನಮ್ಮ ದಲಿತ ಮುಖಂಡರುಗಳು, ಹಾಗೆ ದಲಿತರು ಕಾರ್ಯಕರ್ತರುಗಳು, ಹಾಗೆ ಮಹಿಳೆಯರು, ನಮ್ಮ ದಲಿತ ಸಮುದಾಯ ಏನೈತೋ ಎಲ್ಲ ತುಳಿತಕ್ಕೆ ಒಳಗಾಗಿರೋಂಥ ಎಲ್ಲ ಸಮುದಾಯದ ನಮ್ಮ ಆ, ಕಾರ್ಯಕರ್ತರುಗಳು, ದಲಿತ ಮುಖಂಡರುಗಳು ಎಲ್ಲರೂ ಭಾಗವಹಿಸಿ ಹೆಚ್ಚಿನ ರೀತಿಯಲ್ಲಿ ಈ ಸಮಾವೇಶವನ್ನು ಯಶಸ್ವಿಗೊಳಿಸಿಕೊಡ್ಬೇಕಾಗಿ ನಮ್ಮ ಎಂ ಗುರುಮೂರ್ತಿಯವರ ನೇತೃತ್ವದಲ್ಲಿ ನಮಗೆ ಆದೇಶ ಕೊಟ್ಟಿದ್ದಾರೆ.
ಸುಮ್ಮನೆ.
ಹಂಗಾಗಿ ನಾವು ಈ ತಾಲೂಕಿನಿಂದ ಒಂದು ಹೆಚ್ಚಿನ ರೀತಿಯಾಗಿ ಜನ ಕರ್ಕೊಂಡೋಗಿ ನಾವು ಆ ಸಮಾವೇಶಕ್ಕೆ ಭಾಗವಹಿಸಿ ಯಶಸ್ವಿಗೊಳಿಸ್ಬೇಕು ಅಂತೇಳಿ ನಮ್ಮ ಆಸೆ.
ನೂರ ಮೂವತ್ತ್ನಾಲ್ಕನೇ ಜನ್ಮ ದಿನಾಂಗವಾಗಿ ಜನಕ್ರಾಂತಿ ಸಮಾವೇಶ. ಬಂಧುಗಳೇ, ಇವತ್ತು ಏಪ್ರಿಲ್ ಇಪ್ಪತ್ತ್ಮೂರು ಇಪ್ಪತ್ತೈದು ಬುಧವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಾಬು ಜಗಜೀವನ್ ರಾಮ್ ಸಂಶೋಧನಾ ಕೇಂದ್ರ, ಸುಮ್ಮನಹಳ್ಳಿ, ಮಾಗಡಿ ರಸ್ತೆ, ಬೆಂಗಳೂರಿನಲ್ಲಿ ಬೆಂಗಳೂರು ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆ ಕಾರಣದಿಂದ ನಮ್ಮ ಎಂ ಗುರುಮೂರ್ತಿಯವರ ಅಧ್ಯಕ್ಷತೆಯಲ್ಲಿ ಸುಮಾರು ಹದಿನೈದು ಬೇಡಿಕೆಗಳನ್ನು, ಹಕ್ಕೊತ್ತಾಯಗಳನ್ನು ಇಟ್ಕೊಂಡಿದ್ದು, ಆ ಹದಿನೈದು ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಹೇಳಿ, ಹಾಗೂ ನಮ್ಮ ರಾಜ್ಯದಲ್ಲಿ ರಾಜ್ಯದಲ್ಲಿ ಏನು ರಿಜಿಸ್ಟರ್ ನಂಬರ್ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಿಜಿಸ್ಟರ್ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ನಲವತ್ತೇಳು ಎಪ್ಪತ್ನಾಲ್ಕು ಎಪ್ಪತ್ತೈದು ರಾಜ್ಯ ಸಮಿತಿ ಕೇಂದ್ರ ಕಾರ್ಯಾಲಯದಿಂದ ಎಂ ಗುರುಮೂರ್ತಿರವರು ನಮ್ಮ ಒಂದು ರಾಜ್ಯದ ನೊಂದ ಬೆಂದ ಶೋಷಿತ ವರ್ಗದ ಜನಾಂಗದ ಅಭಿವೃದ್ಧಿಗೋಸ್ಕರ ಈ ಒಂದು ಜನಕ್ರಾಂತಿ ಸಮಾವೇಶ ಇಟ್ಕೊಂಡು ಬೆಂಗಳೂರು ಚಲೋ ಕಾರ್ಯಕ್ರಮ ಇಟ್ಕೊಂಡಿರೋದ್ರಿಂದ ಇಡೀ ತಾಲೂಕಿನ ಎಲ್ಲ ನೊಂದ ದಲಿತ ಬಂಧುಗಳು, ಶೋಷಿತ ಬಂಧುಗಳು ಮತ್ತು ಎಲ್ಲ ವರ್ಗದ ಜನಾಂಗರು ಕೂಡ ಸೇರಿ ಒಂದು ಈ ಜನಕ್ರಾಂತಿ ಸಮಾವೇಶಕ್ಕೆ ಹೋಗಿ ಯಶಸ್ವಿ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತಾ, ಇವತ್ತು ನಾವು ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ಪತ್ರಿಕೆ ಮುಖಾಂತರ ನಾವು ಈ ಒಂದು ಪ್ರೆಸ್ ಮೀಟ್ ಕರೆದು ವಿಚಾರ ಮಾಡಿದ್ವಿ.